ದುಡುಕಿ ಮಾತಾಡ್ಬಿಟ್ಟಿದ್ಯಾ. ನಿನ್ನಂಥ ಹುಚ್ಚನೇ ನಮಗೆ ಬೇಕಾಗಿರುವಂಥದ್ದು. ಒಂದು ಒಳ್ಳೆ ವಿಚಾರ ನೆನ್ನೆ ಮಾತಾಡಿದ್ಯಾ ಜಗದೀಶ್, ಇದನ್ನ ಬಳಸ್ಕೊ, ಇರ್ಲಿ, ಆ ಮರ್ಯಾದೆ ಇಟ್ಕೋ. ಆದ್ರೆ ತಪ್ಪು ಮಾಡಿದ್ರೆ ಬೈಯಿ, ನಮ್ಗೇನು ಅಭ್ಯಂತರ ಇಲ್ಲ. ನಿನ್ ಮೇಲೆ ಒಂದು ಸಿಂಪತಿ ಅಷ್ಟೇ. ಜಗದೀಶ್, ಲಾಯರ್ ಅಂತ ನಾನು ಪದ ಬಳಸಲ್ಲ, ಯಾಕೆಂದ್ರೆ ನೀನು ಲಾಯರ್ ಅಲ್ಲ. ನಿನ್ನಂಥ ಹುಚ್ಚನೇ ನಮಗೆ ಬೇಕಾಗಿರುವಂಥದ್ದು. ಆದರೂ ಕೂಡ ಹೇಳ್ಬಿಡ್ತೀನಿ, ಗೊತ್ತೋ ಗೊತ್ತಿಲ್ಲದೇನೋ, ಆಟೋ ಚಾಲಕರ ಇತಿಹಾಸ ತಿಳ್ಕೊಳ್ದೇನೋ ದುಡುಕಿ ಮಾತಾಡ್ಬಿಟ್ಟಿದ್ಯಾ. ಯಾರೋ ಒಂದಷ್ಟು ಜನ ಬಂದು ಕಾಮೆಂಟ್ ಹಾಕ್ಬಿಟ್ರು ಅಂತೇಳಿ ದುಡುಕಿ ಮಾತಾಡ್ಬಿಟ್ಟಿದ್ಯಾ. ಆಟೋ ಡ್ರೈವರ್ಸ್ಗಳೆಲ್ಲ ಚೆನ್ನಾಗಿ ನಿನ್ನ ರೋಸ್ಟ್ ಮಾಡ್ಬಿಟ್ಟವ್ರೆ. ನೀನು ಅದರಿಂದ ತುಂಬ ಬೇಸರ ಆಗಿದೆಯಾ ಅನ್ನೋದು ನಿನ್ನ ಮಾತಿನ ವಿಚಾರದಲ್ಲೇ ನಮಗೆಲ್ಲ ಅರ್ಥ ಆಗ್ತಿದೆ. ಆದರೆ ನಿನ್ಗೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ಈ ಆಟೋ ಚಾಲಕರುಗಳ ವಿಚಾರದಲ್ಲಿ. ಆಟೋ ಚಾಲಕರುಗಳಿಗೆ ಒಳ್ಳೇದು ಮಾಡ್ಕೊಡೋದಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಜಗದೀಶ್, ಇದನ್ನ ಬಳಸ್ಕೊ. ಯಾಕೆಂದ್ರೆ ನೀನು ಸುಮಾರು ವಿಡಿಯೋಸ್ಗಳಲ್ಲಿ, ಲೈವ್ಗಳಲ್ಲಿ ಹೇಳ್ತಾ ಇರ್ತೀಯ, ನಂದೊಂದು ಟೀಮ್ ಇದೆ, ನಮ್ಮ ಟೀಮು ಕೆಲಸ ಮಾಡ್ತಾ ಇದೆ ಅಂತ. ಅದು ಯಾವ ಟೀಮೋ ಏನೋ, ನಿನ್ನ ಆ ಟೀಮ್ನ ನಾವು ಯಾರೂ ನೋಡಿಲ್ಲ. ನೀನು ಹೇಳ್ಕಂತಿದ್ಯಾ, ನಾವೆಲ್ಲೋ ಇರ್ಬೋದೇನೋ ಅಂತ ಅನ್ಕೊಂಡಿದೀವಿ. ನೋಡಿ, ಇನ್ನೊಂದ್ಸರಿ ಆ ಟೀಮ್ ಜೊತೆ ಕೂತ್ಕೊಂಡು ಮಾತಾಡು. ಮಾತಾಡಿ ಒಂದು ಒಳ್ಳೆ ವಿಚಾರ ನೆನ್ನೆ ಮಾತಾಡಿದ್ಯಾ. ಆಮೇಲೆ ಇನ್ನೊಂದೇನು ಅಂದ್ರೆ, ಅಧಿಕಾರಿಗಳ ಬಗ್ಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ತುಂಬಾ ಚೆನ್ನಾಗಿ ಮಾತಾಡ್ಬಿಟ್ಟಿದ್ಯಾ. ಅದೇನ್ ಬಗ್ಗೆನೋ ಗೊತ್ತಿಲ್ಲ, ಅವರು ಏನಾದರೂ ನಿನ್ನ ಒಂದು ರೌಂಡ್ ರುಬ್ಕೊಂಡ್ರೋ ಏನೋ ಗೊತ್ತಿಲ್ಲ, ಆದರೂ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ಯಾ ಅನುಚೇತನ್ ಸಾಹೇಬ್ರ ಬಗ್ಗೆ ಮತ್ತೆ ಈಗಿರೋ ಕಮಿಷನರ್ ಸಾಹೇಬ್ರ ಬಗ್ಗೆ ಎಲ್ಲ. ಇರಲಿ, ಆ ಮರ್ಯಾದೆ ಇಟ್ಕೋ. ಆದರೆ ತಪ್ಪು ಮಾಡಿದ್ರೆ ಬೈಯಿ, ನಮಗೇನು ಅಭ್ಯಂತರ ಇಲ್ಲ. ಯಾಕೆಂದ್ರೆ ಸಮ್ಟೈಮ್ಸು ನಿನ್ನನ್ನು ಒಂದೊಂದ್ಸರಿ ಇಷ್ಟಪಡ್ತೀವಿ. ಯಾಕೆ ಅಂದರೆ ಈ ಕೆಲವೊಂದು ಸಮಾಜದಲ್ಲಿ ಕೆಲವೊಂದು ವಿಚಾರಗಳನ್ನ ಧ್ವನಿ ಎತ್ತಿ ಮಾತಾಡ್ತೀಯಲ್ಲ, ಯಾಕಂದ್ರೆ ಎಲ್ಲರೂ ಮಾತಾಡಲ್ಲ, ಗೊತ್ತಿದ್ದು ಕೂಡ ಜನ ಮಾತಾಡಕ್ ಹೋಗಲ್ಲ. ಯಾಕೆಂದ್ರೆ ಆತ ಮಾತಾಡೋರ್ ಸಂಖ್ಯೆ ಕಮ್ಮಿ. ಆದ್ರೆ ನೀನು ಮಾತಾಡ್ತೀಯಲ್ಲ, ನಿನ್ನೆ ಲೈವ್ ಮಾಡಿದ್ಮೇಲೂ ನನಗೂ ಬೇಸರ ಆಯ್ತು, ಹಂಗೆಲ್ಲ ಅನ್ನಲ್ಲ ಅಂತ. ಯಾಕೆಂದ್ರೆ ಏನೋ ನಿನ್ ಮೇಲೆ ಒಂದು ಸಿಂಪತಿ ಅಷ್ಟೇ. ನೋಡು, ಆಟೋ ಚಾಲಕರುಗಳು ನೀನ್ ತಿಳ್ಕೊಂಡಿರೋ ಅಷ್ಟು, ಯಾಕೆಂದ್ರೆ ಅವ್ರು ಕೇಳ್ತಾರೆ, ನಾವಿಲ್ಲ ಅಂತ ಹೇಳಲ್ಲ. ಬಾಯಿಗೆ ಬಂದಂಗೆ ಹಣ ಕೇಳೋದಾಗಿರ್ಲಿ, ಮೀಟ್ರ್ ಮೇಲೆ ಜಾಸ್ತಿ ಕೇಳೋದಾಗಿರ್ಲಿ, ಖಂಡಿತ ಅದು ಮಾಡ್ತಾರೆ. ಅದನ್ನ ನಾವು ಕೂಡ ವಿರೋಧ ಮಾಡ್ತೀವಿ. ನಾವು ಕೂಡ DC ಅವ್ರಿಗೆಲ್ಲ ದೂರು ಕೊಟ್ಟಿದ್ದೀವಿ, ಇದೇ ಕಮಿಷನರ್ ಅವ್ರಿಗೂ ಕೂಡ ನಾವೆಲ್ಲ ಹೋಗಿ ದೂರು ಕೊಟ್ಟಿದ್ದೀವಿ, RTO ಇಲಾಖೆಗಳಲ್ಲೂ ಕೂಡ ನಾವು ದೂರು ಕೊಟ್ಟಿದ್ದೀವಿ, ಇದನ್ನ ಮಟ್ಟ ಹಾಕಿ ಅಂತೇಳಿ. ಬಿಟ್ಬಿಡು, ಇನ್ ಮುಂದೆ ಅದು ಇದು ಕಾನ್ಸೆಪ್ಟ್ ಹಾಕೋದನ್ನ ಬಿಟ್ಬಿಡು ನೀನು ಸೋಷಿಯಲ್ ಮೀಡಿಯಾದಲ್ಲಿ. ಈ ಸಬ್ಜೆಕ್ಟ್ ತಗೋ, ನೀನ್ ದುಡ್ಡು ಮಾಡ್ಕೊಂತೀಯೋ ಹೆಸರು ಮಾಡ್ಕೊಂತೀಯೋ ಅದೆಲ್ಲ ನೀನು ಬಿಟ್ಟಿದಮ್ಮ, ನಾವೇನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಯಾಕೆಂದ್ರೆ ನಾವು ಮಾತಾಡಿದ್ರೆ ಇನ್ನೊಂದು ಸಂಘಟನೆ ಅವ್ರು ಕಾಲು ಎಳಿತಾರೆ, ಇವ್ರು ಅವ್ರ ಕಂಡ್ರೆ ಆಗಲ್ಲ, ಈ ತರ ಹೇಳ್ತಾರೆ. ಯಾಕೆಂದ್ರೆ ಸತ್ಯ ಮತ್ತೆ ಅಲ್ಲಾಗಿರುವಂತ ಅನ್ಯಾಯ ಅದನ್ನ ಸರಿಪಡಿಸುವಂತ ವ್ಯವಸ್ಥೆ ಯಾರಿಗೂ ಬೇಕಿಲ್ಲ. ಹಂಗಾಗಿ ನಾನು ನಿನಗೆ ಒಂದು ಒಳ್ಳೆ ಅವಕಾಶ ಕೊಡ್ತಾ ಇದ್ದೀನಿ. ನೋಡು, ಆಟೋ ಮಾಫಿಯಾ ನೀಟಾಗಿ ಒಂದೊಂದೇ ಅಂಶ ಇಲ್ಲಿಂದ ತಿಳ್ಕೊ, ಇಲ್ಲಿವರೆಗೂ ಮಾತಾಡಿದ್ ಬಿಡು, ಇದ್ರ ಮೇಲೆ ತಿಳ್ಕೊ ಆಟೋ ಮಾಫಿಯಾ ಹೆಂಗ್ ನಡೀತದೆ. ಇಲ್ಲಿ ಪಾಪ ಆಟೋ ಚಾಲಕರುಗಳು ಅಮಾಯಕರ, ನೀನ್ ತಿಳ್ಕೊಂಡ್ರು ಹಾಗೆ ಆಟೋ ಚಾಲಕರುಗಳು ಇಲ್ಲೇನೋ ಲೂಟಿ ಹೊಡಿತಾ ಇಲ್ಲ.
ಅವ್ರು ಯಾವ ಯಾವ ರೀತಿಯಲ್ಲಿ ಮೋಸ ಹೋಗಿದ್ದಾರೆ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ಇದನ್ನ ಸರಿಪಡಿಸು. ಇದನ್ನ ಪ್ರತಿದಿನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೇ ಹಾಕೊಂಬ, ಖಂಡಿತ ಕೇಳೋ. ಇದೇ ಆಟೋ ಚಾಲಕರುಗಳು ನಿನ್ನೇನು ರೋಸ್ಟ್ ಮಾಡಿದ್ರು, ಒಂದ್ ಒಳ್ಳೆ ಕೆಲಸ ಮಾಡ್ದ ಜಗದೀಶ್ ಅಂತ ಹೇಳಿ ನಿನ್ ಬಗ್ಗೆ ಮಾತಾಡಕ್ ಶುರು ಮಾಡ್ತಾರೆ. ಸಾಕು, ಇಲ್ಲಿವರೆಗೂ ನೀನು ಆಟೋ ಡ್ರೈವರ್ನ ವಿರೋಧ ಮಾಡ್ಕೊಂಡಿರ್ ಸಾಕು, ಇನ್ ಮುಂದೆ ಒಳ್ಳೆ ಕೆಲಸ ಮಾಡು. ಈಗ ಒಬ್ಬ ವ್ಯಕ್ತಿ ನಾನು ಆಟೋ ತಗೊಳ್ಬೇಕು ಅಂದ್ರೆ ಅವನು must and should DL badge ಹೊಂದಿರಬೇಕು. ಅಲ್ಲಿ ಬರ್ದಿರ್ತಾರಲ್ಲ ದಳ್ಳಾಳಿಗಳಿಗೆ ಪ್ರವೇಶವಿಲ್ಲ ಅಂತ, ಅಂತ ಬ್ರೋಕರ್ಗಳೇ ಅದ್ರ ಒಳಗಡೆ ಇರೋದು. ಯಾವುದೇ ಕಾರಣಕ್ಕೂ ಆಟೋ ಡ್ರೈವರ್ಗಳಿಗೆ ಅಲ್ಲಿ ಪರ್ಮಿಟ್ ಸಿಗುತ್ತೆ ಅನ್ನೋದೇ ಎಷ್ಟೋ ಜನ ಗೊತ್ತಿಲ್ಲ. ಆಮೇಲೆ ಅಲ್ಲಿ ದೊಡ್ಡದಾಗಿ ಬೋರ್ಡ್ ಹಾಕಿರ್ತಾರೆ, DL ಪರ್ಮಿಟ್ಗೆ ಶುಲ್ಕ 500 ರೂಪಾಯಿ ಅಷ್ಟೇ ಅಂತ. ಆದ್ರೆ ಎಷ್ಟೋ ಜನ ಆಟೋ ಡ್ರೈವರ್ಗಳು DL ಪರ್ಮಿಟ್ಗೆ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟು ಕಳ್ಕೊಂಡು ಮೋಸ ಹೋಗಿರೋರು ಇದ್ದಾರೆ. ಅಲ್ಲಿ ಇದಾರಲ್ಲ ಅಧಿಕಾರಿಗಳು, ಅವ್ರುಗಳೆಲ್ಲರೂ ಕೂಡ ನುಂಗಣ್ಣಂದ್ರು. ಆಟೋ ಡ್ರೈವರ್ಗಳು ಪರ್ಮಿಟ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೋದ್ರೂ ಕೂಡ ಅಲ್ಲಿ ಪರ್ಮಿಟ್ ಕೊಡೋದಿಲ್ಲ. ಯಾಕೆ ಅಂದ್ರೆ 500 ರೂಪಾಯಲ್ಲಿ ಕೆಲಸ ಮುಗ್ದೋಗ್ಬಿಟ್ರೆ ಅವ್ರಿಗೆ ದುಡ್ಡು ಬರಲ್ವಲ್ಲ, ಸರ್ಕಾರ ಸಂಬಳ ಅವ್ರಿಗೆ ಸಾಕಾಗೋದಿಲ್ಲ. ಹಂಗಾಗಿ ಅಲ್ಲಿಂದನೇ ಭ್ರಷ್ಟಾಚಾರ ಶುರುವಾಗ್ತದೆ. ಜಗದೀಶ್, ನೀನ್ ಫಸ್ಟ್ ಸರಿ ಮಾಡ್ಬೇಕಾಗಿರೋದು ಅಲ್ಲಿ. ಆಟೋ ಡ್ರೈವರ್ಗಳು ಶೋರೂಮ್ಗೆ ಹೋದ್ರೆ ಶೋರೂಮ್ ನಲ್ಲಿ ಆಟೋನ ಆಟೋ ಡ್ರೈವರ್ಗಳಿಗೆ ಕೊಡೋದಿಲ್ಲ, ಇದನ್ನ ಸರಿಪಡಿಸು. ಅಲ್ಲಿ ಆಟೋ ಶೋರೂಮ್ನವರೇ ಎಲ್ಲಾ ಡಾಕ್ಯುಮೆಂಟು ಕೊಡಬೇಕು, ಆದ್ರೆ ಅವರು ಪರ್ಮಿಟ್ ಜವಾಬ್ದಾರಿನ ತಗೊಳ್ಳೋದಿಲ್ಲ. ರಿಜಿಸ್ಟ್ರೇಷನ್ ಆಗದೇ ಇರುವಂತ ಆಟೋಗಳು ಮ್ಯಾನುಫ್ಯಾಕ್ಚರ್ ಆಗಿ ಶೋರೂಮ್ ಅಲ್ಲಿ, ಅಂದ್ರೆ ಅದಕ್ಕೆ ಯಾರು ಡೀಲರ್ಗಳು ಫ್ರಾಂಚೈಸಿ ತಗೊಂಡಿರ್ತಾರೆ ಆ ಶೋರೂಮ್ ಅಲ್ಲೇ ಇರಬೇಕು ಆಟೋಗಳು. ಆ ಫ್ರಾಂಚೈಸಿ ತಗೊಂಡಿರುವಂತಹ ಡೀಲರು ಹೊರಗಡೆ ಇರುವಂತಹ ಡೀಲರ್ಗಳಿಗೆ ರಿಜಿಸ್ಟ್ರೇಷನ್ ಆಗದೇ ಇರುವಂತಹ ಆಟೋಗಳನ್ನ ಹೆಂಗೆ ಕೊಡೋದಕ್ಕೆ ಸಾಧ್ಯ? ಇದು ಮೇನ್ ಫಾಲ್ಟು. ಈ ದಂಧೆನ ನಿಲ್ಸು. ಅದರಲ್ಲಿ 3 ಜನ ಕಿಂಗ್ ಪಿನ್ಗಳವ್ರೆ, ಅವ್ರು 3 ಜನದ ಹೆಸರು ಹೇಳ್ಬಿಟ್ರೆ ಸಾಕು, ನೀನ್ ದುಡ್ಡೇ ಕೊಡದೆ ಹೋದ್ರು ಆಟೋ ಕೊಡ್ತಾರೆ ಆಚೆಗೆ. ಆಟೋಗಳನ್ನ ಸಂಘಟನೆಗಳಿಗೆ ಯಾಕೆ ಕೊಡ್ತಾರೆ? ರಿಜಿಸ್ಟ್ರೇಷನ್ ಆಗದೆ ಇರುವಂತ ಆಟೋಗಳು ಸಂಘಟನೆ ಕಚೇರಿಗಳ ಮುಂದೆ ಯಾಕೆ ಬಂದು ನಿಂತ್ಕೊಳ್ಳುತ್ತೆ? ಸಂಘಟನೆಯವ್ರಿಗೂ ಆಟೋ ಡೀಲಿಂಗ್ಗೂ ಏನ್ ಸಂಬಂಧ? ಇದನ್ನು ಕೂಡ ಕೆದ್ಕು. ನೀನ್ ಇದ್ರಲ್ಲಿ ದುಡ್ಡು ಮಾಡ್ತೀವಿ, ಹೆಸರು ಮಾಡ್ತೀವಿ, ಅದು ನನಗೆ ಗೊತ್ತಿಲ್ಲ ಮಾರಾಯ. ಯಾಕೆಂದ್ರೆ ನಾವು ಇದ್ರಲ್ಲೆಲ್ಲ ನೋಡಿದೀವಿ. ಆಮೇಲೆ ಸಂಬಂಧಪಟ್ಟಿರೋ ಇಲಾಖೆಗೆಲ್ಲ ನಾನು ಅಲ್ದಿದ್ದೀನಿ, ಅಲ್ಲಿ ಏನು ಕೂಡ ಕೆಲಸ ನಡೀತಾ ಇಲ್ಲ. ನೀನ್ ಮಾಡು, ಇದಕ್ಕೆ ನೀನೇ ಸರಿ, ನೀನೇ ಮಾಡು. ರಿಜಿಸ್ಟ್ರೇಷನ್ ಆಗದೇ ಇರುವಂತ ಆಟೋ ತಗೊಳ್ಳೋದಕ್ಕೆ ಹೋದ್ರೆ ಆ ಆಟೋಗೆ ಫೈನಾನ್ಸ್ ಯಾರು ಹಾಕೊಡ್ತಾರೆ? ಹೊರಗಡೆ ಇರುವಂತಹ ಖಾಸಗಿ ಸೇಟುಗಳು ತುಂಬಾ ಜನ ಇದ್ದಾರೆ. ಅಂತ ಸೇಟು ಜೊತೆಗೆ ಒಳ್ಳೆ ಬಾಂಧವ್ಯ ಬೆಳೆಸ್ಕೊಂಡ್ಬಿಟ್ಟವ್ರೆ ಸಂಘಟನೆಯವ್ರು ಕೆಲವರು. ಈ ರೀತಿಯಲ್ಲಿ ಕಮಿಷನ್ ತಗೊಳ್ತಿರುವಂತವ್ರು ಯಾರು? ಎಷ್ಟು ಕಮಿಷನ್ ಸಿಗ್ತಾ ಇದೆ? ಡ್ರೈವರ್ಸ್ಗೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿ ಸಂಘಟನೆ ಕಟ್ಕೊಂಡು ಆಟೋನ ಡೀಲಿಂಗ್ ಮಾಡ್ಕೊಂಡು ಆಟೋದಲ್ಲಿ ಕಮಿಷನ್ ತಿಂತಾರೋ ಅಂತವ್ರು ಯಾರು ಅಂತ ಪತ್ತೆ ಹಚ್ಚು, ನಿನಗೆ ಗೊತ್ತಾಗ್ತಾ ಹೋಗುತ್ತೆ. ಟ್ರಾನ್ಸ್ಫರ್ ಪರ್ಮಿಟ್ ಅಲ್ಲಿ 40,000 ತಿಂತಾರೆ. DL permit ಅಲ್ಲಿ 500 ರೂಪಾಯಿಗೆ ಸಿಗೋ DL permit ನ 10,000 ರೂಪಾಯಿವರೆಗೂ ಹೊಡಿತಾರೆ. ಪರ್ಮಿಟ್ ಅಲ್ಲಿ ಮೋಸ ಹೋಗ್ತಾನೆ ಆಟೋ ಡ್ರೈವರ್. ಮತ್ತೆ ಅಲ್ಲಿ ಏನು ಆಟೋ ತಗೊಳ್ತಾನಲ್ಲ ಶೋರೂಮ್ ಡೀಲರ್ಗಳ ಹತ್ರ, ಆ ಡೀಲರ್ಗಳನ್ನೇ RTO ಕೆಲಸನೂ ನಾವೇ ಮಾಡ್ಕೊಡ್ತೀವಿ ಅಂತ ಹೇಳಿ ಆಟೋ ಚಾಲಕನ ಹತ್ರ ದುಡ್ಡು ತಗೊಂತಾರೆ. ಅದರಲ್ಲೂ ಕೂಡ ಮೋಸ ಮಾಡ್ತಾರೆ ಆಟೋ ಡ್ರೈವರ್ಸ್ಗೆ. ಡಾಕ್ಯುಮೆಂಟಲ್ಲೂ ಕೂಡ ಮೋಸ ಹೋಗ್ತಾರೆ. ಆ ವ್ಯವಸ್ಥೆಯಲ್ಲಿ ಮೋಸ ಹೋದ್ಮೇಲೆ ಇನ್ನು ಆಟೋಗೆ ಟಾಪ್ ಕಟ್ಟಿಸ್ಬೇಕು. ಗೊತ್ತಿರೋ ಕಿಲಾಡಿಗಳಾದ್ರೆ ಗೊತ್ತು, ಅವ್ರು ಎಲ್ಲೆಲ್ಲಿ ಬೇಕೋ ಅಲ್ಲಿ ಕಟ್ಸ್ಕೊಂತಾರೆ. ಇವರೇ ಆಪ್ಷನ್ಸ್ ಕೊಡ್ತಾರೆ, ಇಂಥ ಕಡೆಗೆ ಹೋಗು ಅಲ್ಲಿ ಟಾಪ್ ಕಟ್ತಾರೆ ಅಂತ. ಅಲ್ಲೂ ಕೂಡ ಇವರು ಕಮಿಷನ್ ಹೋಗುತ್ತೆ. ಮತ್ತೆ ಇಷ್ಟೆಲ್ಲ ಆದ್ಮೇಲೆ ಆಟೋ ಮೀಟ್ರು, ಇದು ದೊಡ್ಡ ಮಾಫಿಯಾ. 2,700 ರೂಪಾಯಿಗೆ ಸಿಗುವಂತ ಆಟೋ ಮೀಟ್ರು 13,000 ರೂಪಾಯಿವರೆಗೂ ಕೂಡ ನುಂಗಿ ನೀರು ಕುಡಿತಾವ್ರೆ. ಇದರಲ್ಲೂ ಕೂಡ ಸಂಘಟನೆಗಳು ಶಾಮೀಲಾಗಿದ್ದಾವೆ. ಈ ಆಟೋ ಮೀಟರ್ ಮೇಲೆ 13,000 ರೂಪಾಯಿಗೆ ಮಾರ್ತಾ ಇದ್ದಾರೆ. ಅಲ್ಲೂ ಕೂಡ ಆಟೋ ಚಾಲಕರುಗಳು ಅಮಾಯಕರ ತರ ಮೋಸ ಹೋಗಿದ್ದಾರೆ. ಆಟೋ ಚಾಲಕರುಗಳು ಎಷ್ಟು ಆಟೋ ಡೀಲ್ ಆಗಿದಾವೆ, ಸೇಲ್ ಆಗಿದಾವೆ, ಅಷ್ಟು ಸೇಲ್ ಆಗಿರುವಂತ ಆಟೋ ಮೀಟರ್ಗಳಿಗೆ ಬಿಲ್ಲೇ ಇಲ್ಲ. ಆಟೋ ಮೀಟರ್ ಅಲ್ಲಿ ದೊಡ್ಡ ಮಾಫಿಯಾ ಇದೆ, ಅದನ್ನು ಕೂಡ ಸರಿಪಡಿಸು. ನೋಟ್ ಮಾಡ್ಕೊ, ನಿನ್ ಟೀಮ್ ಎಲ್ಲ ಕೂತ್ಕೊಂಡು ನೋಟ್ ಮಾಡ್ಕೊಳ್ರಿ ಇದನ್ನೆಲ್ಲ. ಆ ಓಲಾ ಊಬರ್ ರ್ಯಾಪಿಡೋದಲ್ಲಿ ಇವರೆಲ್ಲ ಹೋಗಿ ಅಟ್ಯಾಚ್ ಆಯ್ತಾರೆ. ಅಲ್ಲಿ ಹೋಗಿ ಇವ್ರುಗಳು ಮೀಟ್ರಲ್ಲಿ ರನ್ ಆಗ್ಬೇಕು ಅಂತ ಇವ್ರು ಯಾರು ಹೋರಾಟ ಮಾಡಲ್ಲ. ನಾನು ಹೋಗಿದ್ದೆ, ಅವನು ಕಮಿಷನ್ ಕಮ್ಮಿ ಮಾಡ್ತೀನಿ ಅಂದ, ಸಬ್ಸ್ಕ್ರೈಬ್ ಅಮೌಂಟ್ ತಗೊಳಲ್ಲ ಅಂದ. ಬರೀ ಈ ತರ ಸಿಲ್ಲಿ ಸಿಲ್ಲಿ ಕಂಟೆಂಟ್ಗಳನ್ನ ಇಟ್ಕೊಂಡು ಮಾತಾಡ್ತಿರ್ತಾರೆ. ಏನ್ ಬದಲಾವಣೆ ತರಬೇಕು, ಆ ಮೇಜರ್ ಬದಲಾವಣೆ ಇವ್ರು ಯಾರು ತರಲ್ಲ. ಪ್ರಯಾಣಿಕರುಗಳು ಮೀಟ್ರಲ್ಲೇ ಹಣ ಕೊಡೋ ಅಂತ ರೀತಿಲಿ ಮಾಡಬೇಕು ಅಂತ ಅಲ್ಲೊಂದು ಬದಲಾವಣೆ ತರ್ಬೇಕು ಜಗದೀಶ್. ಇದನ್ನು ಕೂಡ ಮಾಡು. ಪೊಲೀಸವ್ರು ಅಲ್ಲೇ ನಿಂತಿದ್ರು ಕೂಡ ಯಾಕೋ ಅಷ್ಟು ಕೇಳ್ತೀಯ ನೀನ್, ಲೈ ಮೀಟರ್ ಹಾಕೊಂಡು ಹೋಗೋ ಅಂತ ಅನ್ನಲ್ಲ. ನೀನ್ ಹೇಳ್ತೀಯಲ್ಲ ಪರ್ಮಿಟ್ ಇಲ್ದಂಗೆ ಲಕ್ಷಾಂತರ ಆಟೋಗಳು ಅದೆಷ್ಟು 15 ಲಕ್ಷ ಅನ್ಬಿಟ್ಟೆ, ಅದೇನೋ ನೀನೇ ಲೆಕ್ಕ ಹಾಕೊಬೇಕು. ಈ ಪರ್ಮಿಟ್ ಇಲ್ಲದೆ ಇರುವಂತ ಆಟೋಗಳು ಬೆಂಗಳೂರಿನಲ್ಲಿ ರನ್ ಆಗ್ತಾ ಇದಾವೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಯಾರು? ಈಗ ಕಮರ್ಷಿಯಲ್ ವೆಹಿಕಲ್ಗಳು ವರ್ಷಕ್ಕೊಂದ್ಸಲಿ 2 ವರ್ಷಕ್ಕೊಂದ್ಸಲಿ ಎಫ್ಸಿಗೆ ಹೋಗ್ಬೇಕು. ಎಫ್ಸಿಗೆ ಹೋದಂತ ಸಂದರ್ಭದಲ್ಲಿ FC ಮಾಡುವಂತ RTO inspector ಎಲ್ಲಾ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರೆ ಮಾತ್ರ ಅವ್ನು FC ಮಾಡಬೇಕು. ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಅವ್ನು ಹೆಂಗ್ FC ಮಾಡ್ದ? ನೀನ್ ಅವ್ರನ್ನ ಜುಟ್ಟಿಡ್ಕೊಂಡು ಕೇಳು. ನೀನ್ ಆಟೋ ಚಾಲಕರನ್ನ ಬೈಯೋದಲ್ಲ. ಆ ಆಟೋ ಮಾಫಿಯಾದಲ್ಲಿ ಈ RTO ಇನ್ಸ್ಪೆಕ್ಟರ್ಗಳು ಕೂಡ ಪರ್ಮಿಟೇ ಇಲ್ಲದೆ ಇರುವಂತ ರೀತಿಲಿ ಇರುವಂತ ಆಟೋಗಳನ್ನ ಹೆಂಗೆ ರಸ್ತೆಯಲ್ಲಿ ಓಡಾಡೋದಕ್ಕೆ ಆ ಗಾಡಿಗಳು FC ಆದವು ಅನ್ನೋದು ಕೂಡ ಇಂಪಾರ್ಟೆಂಟ್. ನೋಡಿ, ಇದನ್ನ ಇಷ್ಟನ್ನೆಲ್ಲ ಮಾಡು. ಮತ್ತೆ ಕೆಲವು ಆಟೋಗಳು ಲೋನ್ ಕಟ್ಟಕ್ಕಾಗದೆ ಪಾಪ ಆಟೋ ಡ್ರೈವರ್ಗಳು ಅಮಾಯಕರು ಕಳ್ಕೊಂಬಿಟ್ಟಿರ್ತಾರೆ. ಯಾವುದೇ ಒಂದು ವೆಹಿಕಲ್ಗಳು ಸೀಸ್ ಆದ್ಮೇಲೆ, ಲೋನ್ ಕಟ್ಟಕ್ಕಾಗದೆ ಸೀಸ್ ಆದ್ಮೇಲೆ ಅದನ್ನ ಯಾವ ವ್ಯಕ್ತಿ ಸಾಲ ಕೊಟ್ಟಿರ್ತಾನೆ, ಸೇಟು ಕೊಟ್ಟಿರ್ತಾನೋ, ಪ್ರೈವೇಟ್ ಫೈನಾನ್ಸ್ ಕೊಟ್ಟಿರ್ತಾರೋ, ಇಲ್ಲ ಖಾಸಗಿ ಬ್ಯಾಂಕ್ಗಳೇ ಕೊಟ್ಟಿರ್ತಾರೋ, ಇಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಕೊಟ್ಟಿರ್ತಾರೋ, ಆ ಆಟೋನ ಸೀಸ್ ಮಾಡಿದ್ಮೇಲೆ ಸೀಸ್ ಆದಂತ ಆಟೋ ಎಷ್ಟು ಅವ್ನು ಡೌನ್ ಪೇಮೆಂಟ್ ಮಾಡಿರ್ತಾನೆ, ಎಷ್ಟು EMI ಕಟ್ಟಿರ್ತಾನೆ, ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಇನ್ ಎಷ್ಟು ಡಿಫರೆನ್ಸ್ ಅಮೌಂಟ್ ಬರುತ್ತೆ, ಆ ಡಿಫರೆನ್ಸ್ ಅಮೌಂಟನ್ನ ಒಂದು ಆಟೋ ಡ್ರೈವರ್ ಕಟ್ಟಬೇಕು. ಇಲ್ಲ ಎಕ್ಸೆಸ್ ಅಮೌಂಟ್ ಇದ್ರೆ ಬ್ಯಾಂಕ್ ಅವರೇ ಅದನ್ನ ಆಟೋ ಡ್ರೈವರ್ ಯಾರಿರ್ತಾನೆ RC ಓನರ್ಗೆ ರೀಫಂಡ್ ಮಾಡಬೇಕು. ಈ ಪ್ರಕ್ರಿಯೆ ಆಟೋ ಫೀಲ್ಡ್ ಅಲ್ಲಿ ಇಲ್ವೇ ಇಲ್ಲ ಜಾಗ. ಇದನ್ನ ಮಾಡಿಸು. ಈ ಆಟೋಗಳನ್ನ ಸೀಸ್ ಮಾಡಿರ್ತಾರಲ್ಲ, ಸೀಸರ್ಸ್ಗಳನ್ನ ಬಿಟ್ಟು ಈ ಸಾಲ ಕೊಟ್ಟಿರೋ ಸೇಟುಗಳು, ಫೈನಾನ್ಸರ್ಗಳು, ಇವ್ರುಗಳು ಏನ್ ಮಾಡ್ತಾರೆ, ಪಾಪ ಆಟೋ ಡ್ರೈವರ್ಗಳ ಹತ್ರ ಆಟೋ ಕಿತ್ಕೊಂಡ್ ಬಂದ್ಮೇಲೆ ಅವ್ರು ಡೌನ್ ಪೇಮೆಂಟ್ ಮಾಡಿರೋ ದುಡ್ಡು ಗೋವಿಂದ, ಅಲ್ಲೂ ಮೋಸ ಹೋದ್ರು ಆಟೋ ಡ್ರೈವರು. ಎಷ್ಟು EMIಗಳು ಕಟ್ಟಿದ್ರು ಅದು ಕೂಡ ಗೋವಿಂದ, ಅಲ್ಲೂ ಮೋಸ ಹೋದ್ರು ಆಟೋ ಡ್ರೈವರ್ಗಳು. ಈ ಆಟೋನ ಕಿತ್ಕೊಂಡೋಗಿ ಸೇಟುಗಳು ಅದನ್ನ ಪ್ರೊಸೀಜರ್ ಪ್ರಕಾರ ಮಾಡ್ಬೇಕಲ್ಲ, ಯಾವ ನನ್ನ ಮಗನೂ ಮಾಡಿಲ್ಲ. ಇಲ್ಲಿ ಸೇಟುಗಳೆಲ್ಲ ಮುಂಡಾ ಮೋಚ್ಕೊಂಡು ಹೋಗ್ಬಿಡ್ತಾರೆ ಇದನ್ನ ಕಡಕ್ಕ ಕೈ ಹಾಕಿದ್ರೆ. ಇದನ್ನು ಕೂಡ ತಗೊಂಡೋಗಿ CCBಲ್ ಕೊಟ್ಟೆ ದೂರು. ರಿಲೇಟೆಡ್ ಡ್ರೈವರ್ಗಳು ಬರಬೇಕು ಅಂದ್ರು ಸುಮ್ಮನಾದೆ, ಯಾರು ಬರಲ್ಲ ಡ್ರೈವರ್ಗಳು. ಇದು ನೀನ್ ಮಾಡು, ಪಾಯಿಂಟ್ ಎಲ್ಲ ನೀಟಾಗಿ ನೋಟ್ ಮಾಡ್ಕೊ.